Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಏನಪ್ಪ ಅಂತಂದರೆ, ಇಷ್ಟು ದಿನ ನಾನು ವೀಡಿಯೋಸೇ ಹಾಕಿಲ್ಲ, ದಯವಿಟ್ಟು ಅದಕ್ಕೊಂದು ಕ್ಷಮೆ ಇರಲಿ. ಯಾಕೆ ಅಂತಂದರೆ ತುಂಬಾ ಬ್ಯುಸಿ ಇದ್ದೆ. ಒಂಥರ ಏನಂದರೆ ನ್ಯೂ ಇಯರ್ ಬಟ್ಟೆಗಳು, ಕ್ರಿಸ್ಮಸ್ದು ಎಲ್ಲದೂ ತುಂಬ ಬಟ್ಟೆಗಳನ್ನ ತೊಗೊಂಡಿದ್ದೆ, ಫ್ರೀ ಇರ್ತಿರಲಿಲ್ಲ. ಹಾಗಾಗಿ ನಾನು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊಡೋಕ್ಕಾಗಿಲ್ಲ. ಆದರೆ ಇವತ್ತು ಮಾತ್ರ ತುಂಬ ಚೆನ್ನಾಗಿರೋದೊಂದು ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ ನಾನು, ಓಕೆನಾ? ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರು ದಯವಿಟ್ಟು ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ, ಓಕೆನಾ? ಮತ್ತು ಎಲ್ರಿಗೂ ಅಷ್ಟೇ, ನಾನು ನ್ಯೂ ಇಯರ್ ದಿವಸ ಕೂಡ ನಿಮ್ಗೆ ಯಾರಿಗೂ ಕಾಲ್ ಮಾಡಿ, ಇದು ಅಂದರೆ ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿ ಒಂದು ವಿಶಸ್ ಕೂಡ ಹೇಳೋಕ್ಕಾಗಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ನಿಮಗೆ ವಿಶಸ್ನ ಹೇಳ್ತಾ ಇದ್ದೀನಿ. ಇಡೀ ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮ್ಮ ANU FASHION boutique channel ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು, ಓಕೆನಾ? ಬೇಜಾರು ಮಾಡ್ಕೋಬೇಡಿ, ಈ ಇನ್ಮೇಲೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ತುಂಬ ಅಂದರೆ ತುಂಬ ಬ್ಯುಸಿ ಇದೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಬಟ್ಟೆಗಳು ತುಂಬ ತೊಗೊಂಡಿದ್ದೆ. ಕೆಲವೊಂದಷ್ಟು ಬಟ್ಟೆಗಳನ್ನ ನಾನು ಫುಲ್ ಕಂಪ್ಲೀಟ್ ಮಾಡಿ ಕೊಟ್ಟಿಲ್ಲ. ಯಾಕೆ ಅಂತಂದರೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಏನಂತಂದರೆ ಇಲ್ಲಿ ವರ್ಕ್ ಹಾಕೋದು ಮತ್ತು ಬ್ಲೌಸ್ಗಳಾಗಿರ್ಬೋದು, ಗೌನು, ಡ್ರೆಸ್ಸು ಪ್ರತಿಯೊಂದು ಸ್ಟಿಚಸ್ಗೆ ಅಂತ ತುಂಬ ಬಟ್ಟೆಗಳನ್ನ ತೊಗೊಂಬಿಟ್ಟಿದ್ದೆ. ಆದರೆ ಆಗ್ತಾಯಿರಲಿಲ್ಲ. ಈಗಲೂ ಕೂಡ ತುಂಬ ಬಟ್ಟೆಗಳಿದೆ ಸ್ಟಿಚ್ ಮಾಡೋಕ್ಕೆ. ಆದ್ರೂ ಆಲ್ರೆಡಿ ಈಗಾಗಲೇ ಮಾಡಿರುವಂಥ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ನಿಮಗೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಟ್ರೈ ಮಾಡಿ ಡಿಸೈನ್ನ, ತುಂಬ ಚೆನ್ನಾಗಿದೆ. ನಾನು ಹೇಳಿದ್ದೆ ಅಲ್ವಾ, ಇವು ಅಯ್ಯಪ್ಪ ಸ್ವಾಮಿದು ಒಂದು ಹಾಕೋಕ್ಕಿದೆ ಅಂತ ಅಂದ್ಬಿಟ್ಟು, ಅದು ಕೂಡ ಮಾಡ್ತಾಯಿದ್ದೀನಿ ನಾನೀಗ ವರ್ಕು, ಓಕೆನಾ? ಅದು ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಆದರೆ ಇವತ್ತು ನಾನು ನಿಮಗೆ ಬೇರೆ ಡಿಸೈನ್ ತೋರಿಸ್ತಾ ಇದ್ದೀನಿ. ಹಾಗಾಗಿ ತುಂಬ ಚೆನ್ನಾಗಿದೆ, ಎಲ್ಲರೂ ಟ್ರೈ ಮಾಡಿ ಡಿಸೈನ್ನ. ಬನ್ನಿ ಹಾಗಿದ್ರೆ ನೋಡೋಣ ಯಾವ ರೀತಿ ಮಾಡೋದು ಡಿಸೈನು ಅಂತ ಅಂದ್ಬಿಟ್ಟು ಬನ್ನಿ. ಆದರೆ ಈ ವಿಡಿಯೋ ಇಷ್ಟ ಆದವ್ರು ಎಲ್ಲರೂ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಪ್ರತಿ ನೀವೊಬ್ಬರು ಒಬ್ಬೊಬ್ಬರು ಲೈಕು ನಂಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಒಂದು ಮೋಟಿವೇಶನ್ ಸಿಗುತ್ತೆ ನಮಗೂ ಕೂಡ. ಎಲ್ಲರೂ ಲೈಕ್ ಕೊಡ್ತಿದ್ದಾರಲ್ವ, ನಾವು ಇನ್ನಷ್ಟು ವೀಡಿಯೋಸ್ನ ಹಾಕಬೇಕು ಅಂತ ಅಂದ್ಬಿಟ್ಟು. ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಮತ್ತು ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ತೊಗೊಂಡು ಸ್ಟಿಚ್ ಮಾಡಿ ಕೊಡ್ತೀವಿ, ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಕೊಡ್ತೀವಿ. ಹಾಗಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದಲ್ಲಿ, ಅಂದರೆ ನಮ್ಮ ಅನು ಬೊ ANU FASHION BOUTIQUEಲ್ಲಿ ಸ್ಟಿಚ್ ಮಾಡಿಸ್ಕೋಬೇಕು ಅಥವಾ ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಸ್ಕೋಬೇಕು ಅಂತಿದ್ರೆ, ನೀವು ನಮ್ಮ ನನ್ನ ನಂಬರ್ ಬಂದು ವಾಟ್ಸಪ್ಪಲ್ಲಿ, ಅಲ್ಲಿ ಸಾರಿ, ನನ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ ಸ್ಕ್ರೀನ್ ಮೇಲೆ. ಆ ನಂಬರಿಗೆ ನೀವು ಕಾಲಾದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತಾ ಹೋಗ್ತೀನಿ, ಓಕೆನಾ? ಬನ್ನಿ ಹಾಗಿದ್ರೆ ಡಿಸೈನ್ ನೋಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನಾನು ಕರು ಶೇಪ್ನ ಹಾಕ್ಕೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಕರು ಶೇಪ್ ಬಂದುಬಿಟ್ಟು ಫುಲ್ಲು ಇದು ಒಂದೊಂದು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿರುವಂಥದ್ದು, ಓಕೆನಾ. ನೋಡಿ, ಒಂದೊಂದು ಇಂಚಿಗೆ ನಾನು ಈ ಥರ ಕರು ಶೇಪ್ನ ಹಾಕ್ಕೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾಮೂಲಿ ನೀವೇನು ನೆಕ್ ವಿಡ್ತ್ ತೊಗೊತೀರಲ್ವ, ಇದ್ರದ್ದು ಬ್ಯಾಕ್ ಆಗಲೇ ನಾನು ರೆಡಿ ಮಾಡಿದ್ದೀನಿ. ಇದು ಫ್ರಂಟು. ಫ್ರಂಟಲ್ಲಿ ನೀವು ಏನು ಮೆಜರ್ಮೆಂಟ್ ಇರುತ್ತಲ್ಲ ಬ್ಲೌಸಲ್ಲಿ, ಅದೇ ಮೆಜರ್ಮೆಂಟ್ನ ಇಟ್ಕೊಂಡು ಒಂದೊಂದು ಇಂಚಿಗೆ ನೀವು ಮಾರ್ಕ್ ಮಾಡ್ತಾ ಬರಬೇಕಾಗತ್ತೆ. ಮಾರ್ಕ್ ಮಾಡ್ತಾ ಬಂದು ನೋಡಿ, ಇಲ್ಲಿ ನಿಮಗೆ ಗೊತ್ತಾಗಲಿ ಅಂತ ಹೇಳಿ ನಾನು ಫಸ್ಟೇ ಇದನ್ನು ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇವಾಗ ನೀವು ನೋಡ್ಬೋದು, ಫಸ್ಟು ನಾನು ಝೀರೋ ನಂಬರ್ನಲ್ಲಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಡು ಬಂದುಬಿಟ್ಟೆ, ಓಕೆನಾ. ಈಗ ನಾನು ಅದ್ರ ಮೇಲೆ ಕರು ಶೇಪ್ ನೀಟಾಗಿ ಬರಲಿ ಅಂತ ಹೇಳಿ ಒಂದೂವರೆ ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ತುಂಬ ದಪ್ಪ ಹಾಕ್ಕೋಬೇಡಿ, ಚೆನ್ನಾಗಿ ಕಾಣಲ್ಲ. ಒಂದೂವರೆ ನಂಬರ್ ಅಷ್ಟೇ ಇಟ್ಕೊಂಡು ಹಾಕ್ಕೊಂಡ್ರೆ ಸಾಕಾಗತ್ತೆ ಈ ಡಿಸೈನ್ಗೆ. ಇದು ಬಂದುಬಿಟ್ಟು ಕಟ್ ವರ್ಕ್ ಡಿಸೈನು. ತುಂಬ ಇದು ಸ್ಟಿಚಿಂಗ್ ಕೂಡ ನನ್ನದೇ ಇತ್ತು, ನಾನೇ ಮಾಡಿಕೊಟ್ಟಿರೋದು. ಇದು ಸ್ಟಿಚಿಂಗ್ ವಿಡಿಯೋನು ನಿಮಗೆ ಅಪ್ಲೋಡ್ ಮಾಡಿಕೊಡ್ತೀನಿ ಫ್ರೆಂಡ್ಸ್, ಓಕೆನಾ. ಅದು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಏನಂತಂದರೆ ನಿಮಗೆ ಪದೇ ಪದೇ ವೀಡಿಯೋಸ್ ಹಾಕೋಕ್ಕೆ ನನಗೆ ಒಂದು ವಾರದಿಂದ ಟೈಮ್ ಅಡ್ಜಸ್ಟ್ ಆಗಲ್ಲ, ತುಂಬ ಬ್ಯುಸಿ ಆಗಿಬಿಟ್ಟು. ಅದು ಒಂದು ಬಿಟ್ಟರೆ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ತುಂಬ ವೀಡಿಯೋಸ್ ಇದೆ, ಹಾಕ್ಕೊಡ್ತೀನಿ ಇನ್ಮೇಲೆ ರೆಗ್ಯುಲರಾಗಿ. ನೋಡಿ, ಇದು ನಾವು ಏನು ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿದ್ದೀವಿ ಅಲ್ವಾ, ಅಲ್ಲಿ ಮುಂದೆ ನೀವು ನೋಡ್ಬೋದು, ಒಂದು ಇಂಚಿಗೆ ಅಗಲ ವಿಡ್ತು ತೊಗೊಳ್ಳಿ, ಮುಂದೆ ನಿಮಗೆ ಗ್ಯಾಪ್ ಬೇಕಾಗತ್ತಲ್ಲ, ಅದು ಬಂದು ಹಾಫ್ ಅನ್ ಇಂಚ್ ಇಟ್ಕೊಳ್ಳಿ, ಸಾಕಾಗತ್ತೆ. ಅಂದರೆ ಕರು ಶೇಪಿಂದ ಒಳಗಡೆ ನಾವು ಹಿಂಗೆ ಬೆಂಡ್ ಮಾಡ್ತೀವಲ್ವ, ಆ ಶೇಪನ್ನ ನೀವು ಹಾಫ್ ಅನ್ ಇಂಚಿಗೆ ಮಾಡ್ಕೊಳ್ಳಿ, ಸಾಕಾಗತ್ತೆ. ನೋಡಿ, ಈಗ ಅದೇ ಏನು ನಾನು ಜರಿ ಥ್ರೆಡ್ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ, ಅಂದರೆ ಗೋಲ್ಡ್ ಜರಿ ಥ್ರೆಡ್ಡು, ಓಕೆನಾ. ಅದೇ ಜರಿ ಥ್ರೆಡ್ಡಲ್ಲಿ ಪಕ್ಕದಲ್ಲೂ ಕೂಡ ಸ್ಯಾಟಿನ್ ಸ್ಟಿಚ್ ಹಾಕ್ತಾಯಿಲ್ಲ, ಇದ್ರ ಇದು ಕೂಡ ಫಸ್ಟು ಝೀರೋ ನಂಬರ್ನಲ್ಲೇ ಒಂದು ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಝೀರೋನಲ್ಲಿ ಮಾಡಿಕೊಂಡು ಆಮೇಲೆ ನೀವು ಸ್ಯಾಟಿನ್ ಸ್ಟಿಚ್ನ ಮಾಡ್ಕೊಳ್ಳಿ. ತುಂಬ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ದೊಡ್ಡ ದೊಡ್ಡದಾಗಿ ಮಾಡಿಕೊಂಡ್ರೆ ಚೆನ್ನಾಗೇ ಬರಲ್ಲ ಇದು ಡಿಸೈನು, ಓಕೆನಾ. ತುಂಬ ದೊಡ್ಡ ದೊಡ್ಡದಾಗ್ಬಿಟ್ರೆ ರಾಡಿ ಥರ ಅನಿಸುತ್ತೆ. ಇದು ಬಂದುಬಿಟ್ಟು ಒಂದು ಮೆಚೂರ್ಡ್ ಫಂಕ್ಷನ್ದು ಬ್ಲೌಸ್ ಇದು. ಅವ್ರ ಫ್ಯಾಮಿಲಿಯಲ್ಲಿ ಎಲ್ಲರೂ ನನ್ನ ಹತ್ರನೇ ಸ್ಟಿಚ್ ಮಾಡಿಸಿದ್ರು ಬಟ್ಟೆ, ತುಂಬಾ ಚೆನ್ನಾಗಿತ್ತು ಮೆಚೂರ್ಡ್ ಫಂಕ್ಷನ್ದು ಇದು ಸ್ಯಾರಿ. ನಾನು ಕೂಡ ಹೋಗಿದ್ದೆ ಅದು ಫಂಕ್ಷನಿಗೆ, ಯಾವತ್ತೂ ಕೂಡ ತುಂಬಾ ಬ್ಯುಸಿ, ಹೋಗಿ ಎರಡು ನಿಮಿಷನೂ ಇರೋಕ್ಕಾಗಿಲ್ಲ. ಹೆಂಗೆ ಹೋಗಿದ್ದು ಅಂತಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗಿದ್ದು, ಪಾಪ ಅಷ್ಟು ಫೋರ್ಸ್ ಮಾಡಿ ಕರೆದ್ರಲ್ವ ಅಂತ ಅಂದ್ಬಿಟ್ಟು ನಮ್ಮನೆ ಹತ್ರನೇ ಸ್ವಲ್ಪ ದೂರ ಇರೋದು ಅವ್ರದ್ದು ಮನೆ, ಹಾಗಾಗಿ ಹೋಗಿ ಅಲ್ಲೂ ಹೋಗಿ ಬಂದಿದ್ದಾಯಿತು. ಆದರೆ ಒಂದು ಫೋಟೋ ಆಗಲಿ ಒಂದು ಏನೂ ತೊಗೊಳಕ್ಕಾಗಿಲ್ಲ, ತುಂಬ ಅಂದರೆ ತುಂಬ ಅರ್ಜೆಂಟ್ ಇದ್ದಿದ್ದರಿಂದ ಹೋಗಿದ್ದು, ಅವ್ರನ್ನ ಮಾತಾಡಿಸಿ ವಿಶ್ ಮಾಡಿ ಬಂದಿದ್ದು ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗಿಲ್ಲ. ಹತ್ತು ನಿಮಿಷ ಕೂತ್ಕೊಳ್ಳೋಕ್ಕೂ ಅಲ್ಲಿ ಪುರ್ಸೊತ್ತಿರಲಿಲ್ಲ ಅವತ್ತು. ಸಂಡೇ ಇತ್ತು, ಇಟ್ಕೊಂಡಿದ್ರು ಇವ್ರ ಫಂಕ್ಷನ್ನು, ಆದ್ರೂ ಬ್ಯುಸಿ ಇದ್ದೆ ಅವತ್ತು. ಬಟ್ಟೆಗಳು ಕೊಡಬೇಕಿತ್ತಲ್ವ, ನ್ಯೂ ಇಯರ್ ಬಟ್ಟೆಗಳು ತೊಗೊಂಬಿಟ್ಟಿದ್ದೆ. ತುಂಬ ಅಂದರೆ ತುಂಬ ಹಿಂಸೆ ಇತ್ತು ಫ್ರೆಂಡ್ಸ್. ನೋಡಿ, ಇದು ಈಗ ಕಟ್ ಇದರಲ್ಲಿ ಸ್ಯಾಟಿನ್ ಸ್ಟಿಚ್ನ ನಾನು ರಿವರ್ಸ್ ಕೂಡ ಹಾಕ್ಕೊಂಡು ಬರ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನು ಗೊತ್ತಾ, ನೀವು ರಾಲ್ಸನ್ ಮಿಷಿನೇ ಆಗಲಿ, ಡರ್ಬಿ ಇಲ್ಲ ರಿನ್ಯೂ ಯಾವ ಮಿಷಿನಾದರೂ ತೊಗೊಳ್ಳಿ, ನೀವು ಸ್ಟಾರ್ಟಿಂಗಿಂದನೂ ಕಲಿವಾಗಲೇ ನೀವು ಹಿಂದೆ ಮುಂದೆ ಲೆಫ್ಟ್ ಸೈಡ್ ರೈಟ್ ಸೈಡು ಎಲ್ಲ ಥರನೂ ನೀವು ಮಿಷಿನ್ನ ಯೂಸ್ ಮಾಡೋದನ್ನ ಕಲಿಬೇಕಾಗತ್ತೆ, ಆಯಿತಾ. ಒಂದೇ ಕಡೆಗೆ ನೀವು ಯೂಸ್ ಮಾಡಿದ್ರೆ ಅಂದರೆ ಪ್ರಾಕ್ಟೀಸ್ ಮಾಡುವಾಗ ಇಲ್ಲ ರೈಟ್ ಸೈಡು ಅಥವಾ ರೈ ಲೆಫ್ಟ್ ಸೈಡು ಅಥವಾ ಫ್ರಂಟ್ ಮುಂದೆ ಮುಂದೆ ಹೋಗ್ತಾ ಇರೋದು ಅಥವಾ ಹಿಂದೆ ಹಿಂದೆ ಬರ್ತಾ ಇರೋದು, ಯಾವುದೋ ಒಂದೊಂದೇ ಥರದ್ದನ್ನು ಪ್ರಾಕ್ಟೀಸ್ ಮಾಡಿದ್ರೆ ನೀವು ಡಿಸೈನ್ಸ್ನ ನೀಟಾಗಿ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಓಕೆನಾ? ಅಂದರೆ ಚೆನ್ನಾಗಿ ಬರಲ್ಲ ಡಿಸೈನು. ಯಾಕಂದರೆ ಬೋರ್ಡು ನಮಗೆ ಸುತ್ತ ತಿರುಗಬೇಕಾಗತ್ತೆ. ನಾವು ಯಾವ ಕಡೆ ತಿರುಗಿಸಿದ್ರು ನಮಗೆ ಬೋರ್ಡು ಇವಾಗ ಮಿಡಲಲ್ಲಿ ನಾವು ಡಿಸೈನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ನೀವು ನೋಡ್ಬೋದು ಇಲ್ಲಿ ಬೋರ್ಡಿಗೆ ನಾನು ಯಾವ ರೀತಿ ಫಿಟ್ ಮಾಡಿದ್ದೀನಿ ಬಟ್ಟೆನ ಅಂತ. ಸುತ್ತಲೂ ಕೂಡ ನಮಗೆ ಗ್ಯಾಪ್ ಇದೆ ಅಲ್ವಾ, ಮಿಡಲಲ್ಲಿ ನಮಗೆ ಈ ಡಿಸೈನ್ ಅನ್ನೋದು ಕ್ರಿಯೇಟ್ ಆಗಿದೆ. ಈಗ ನೀವು ನೋಡಿ, ನಾನು ಇವಾಗ ಲೆಫ್ಟ್ ಸೈಡು ರೈಟ್ ಸೈಡು ಹಿಂದೆ ಮುಂದೆ ಫ್ರಂಟು ಬ್ಯಾಕು ಎರಡು ಸೈಡು ಎಲ್ಲ ನಾಲ್ಕು ಸೈಡು ನಾನು ಈ ಬೋರ್ಡನ್ನ ತಿರುಗಿಸ್ಬಿಟ್ಟು ನಾನು ವರ್ಕ್ ಮಾಡ್ತೀನಿ. ಅದೇ ನೀವೇನಾದರೂ ಪ್ರಾಕ್ಟೀಸ್ ಮಾಡುವಾಗ ಈ ಮೆಥಡ್ನ ಕಲಿದಿರನೇ ಯಾವುದಾದ್ರೂ ಒಂದು ಸೈಡ್ ಮಾತ್ರ, ಇವಾಗ ಏನಾಗುತ್ತೆ ಗೊತ್ತಾ, ನಾವು ಬ್ಯಾಕ್ ಎಲ್ಲ ಮಾಡುವಾಗ ಅಥವಾ ನಮಗೆ ಎರಡು ಸೈಡ್ ಬೇಕು ಅಂದರೆ ಏನು ಲೆಹೆಂಗ ಅದೆಲ್ಲ ಮಾಡುವಾಗ ನಮಗೆ ಲೆಫ್ಟ್ ಸೈಡು ಇರಲಿ ಡಿಸೈನು ಫುಲ್ಲು ಫುಲ್ ನೆಕ್ ಇರಲಿ ಅಂತ ಹೇಳಿರ್ತಾರೆ, ಲೆಫ್ಟು ರೈಟು ಅದು ಎಲ್ಲದು ಮಾಡಿ ಅಂತ ಅಂದಾಗ, ಅಥವಾ ಬೋಟ್ ನೆಕ್ ಮಾಡ್ತೀವಿ ಅಂದಾಗಲೂ ಅಷ್ಟೇ ನಮಗೆ ಏನಾಗುತ್ತೆ ಗೊತ್ತಾ, ಬೋಟ್ ನೆಕ್ ಮಾಡುವಾಗ ಒಂದೇ ಸೈಡ್ ಇಟ್ಕೊಂಡು ಮಾಡ್ಕೊಂಡು ಬರೋಕ್ಕಾಗಲ್ಲ, ಲೆಫ್ಟಿಂದನೂ ಡಿಸೈನ್ಗಳನ್ನ ಮಾಡಬೇಕಾಗತ್ತೆ. ಕೆಲವರು ಮಾಡ್ತಾರೆ ಏನು ಗೊತ್ತಾ, ಲೆಫ್ಟ್ ಸೈಡ್ ಮಾಡುವಾಗ ಡಿಸೈನ್ಸ್ ಚೆನ್ನಾಗಿ ಬರಲ್ಲ, ಅಂದರೆ ಕ್ಲಿಯರಿಟಿ ಬರಲ್ಲ, ಲೀಫು ಅದೆಲ್ಲ ಮಾಡುವಾಗ ಆ ಶೇಪ್ ಬರಲ್ಲ. ಅದೇ ರೈಟ್ ಸೈಡ್ ಮಾಡುವಾಗ ಚೆನ್ನಾಗಿ ಮಾಡ್ತಾರೆ, ಆ ಥರ ಆಗ್ಬಿಡುತ್ತೆ. ಆವಾಗ ನಿಮಗೆ ಫಿನಿಶಿಂಗ್ ಅನ್ನೋದು ಬರಲ್ಲ. ಹಾಗಾಗಿ ಇಲ್ಲಿ ನೋಡ್ಬೋದು ನೀವು, ಮಾರ್ಕ್ ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ನಾನು ಮಾರ್ಕ್ ಮಾಡುವಾಗ ಮಾಡಿದ್ದೆ, ಆದರೆ ಇದು ಏನಿಲ್ಲ ಹಾಫ್ ಅನ್ ಇಂಚ್ ಮಾಡಿ ಒಂದೊಂದು ಇಂಚಿಗೆ ನಾವು ಮಾರ್ಕ್ ಮಾಡಿದ್ವಲ್ಲ, ಇಲ್ಲಿ ನೋಡಿ ಹಾಫ್ ಅನ್ ಹಾಫ್ ಅನ್ ಇಂಚಿಗೆ ಬರ್ತಾಯಿದೆ. ಇದು ಸ್ವಲ್ಪ ಕ್ರಾಸ್ ಅನ್ನಿಸ್ತು ನನಗೆ, ಜಾಸ್ತಿ ದೊಡ್ಡದಾಯಿತು, ಡಿಸೈನ್ ಚೆನ್ನಾಗಿ ಬರ್ತಾಯಿಲ್ಲ ಅನ್ನಿಸ್ತು. ಹಾಗಾಗಿ ನಾನು ಇದನ್ನು ಮಾರ್ಕ್ ಬಿಟ್ಟು ಇಲ್ಲಿ ಕರು ಶೇಪ್ನ ಕೊಟ್ಕೋತಾ ಇದ್ದೀನಿ. ಫಸ್ಟ್ ಟೈಮ್ ಹಾಕಿದ್ದು ಚಿಕ್ಕದು, ಆಮೇಲೆ ಹಾಕ್ತಾ ಇರೋದು ನಾವು ಹಾಫ್ ಅನ್ ಇಂಚಿಗೆ ಹಾಕ್ಕೊಂಡಿದ್ದೀವಿ. ಇದು ಬಂದು ಸಿಲ್ಕ್ ಥ್ರೆಡ್ಡು ಆಯಿತಾ, ಇದು ಯೆಲ್ಲೋ ಕಲರ್ ಬರುತ್ತೆ, ಒಂಥರ ಲೈಟ್ ಲೆಮನ್ ಯೆಲ್ಲೋ. ಆ ಕಲರಲ್ಲಿ ನಾನೊಂದು ಬುಟ್ಟ ಹಾಕ್ಕೊಂಡು ಜೊತೆಗೆ ಇದು ಮಾಡಿರುವಂಥದ್ದು ಏನು ಲೀಫ್ಗಳನ್ನ ಮಾಡ್ಕೊಂಡಿರುವಂಥದ್ದು. ನೋಡಿ ನೀಟಾಗಿ ಗೊತ್ತಾಗ್ತಿದೆ ನಿಮಗೆ, ಈ ಥರ ಶೇಪಲ್ಲೇ ಬರಬೇಕು ಲೀಫ್ಗಳು. ಆದಷ್ಟು ಒಂದು ಆರ್ಚ್ ಏನು ನಾವು ಮಾಡಿದ್ದೀವಲ್ಲ, ಅಂದರೆ ಆ ಕರು ಶೇಪ್ ಮಾಡಿದ್ದೀವಲ್ವ, ಅದ್ರ ಒಳಗಡೆನೇ ಪುಟ್ ಪುಟ್ಟದಾಗಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಎಲ್ಲರೂ ಅದೇ ಹೇಳಿದ್ರು ಫ್ರೆಂಡ್ಸ್, ಈ ಬ್ಲೌಸ್ನ ಅಲ್ಲಿ ನಾನು ಹೋಗಿದ್ದೆ ಅಲ್ಲ, ಅವ್ರ ಫ್ಯಾಮಿಲಿಯಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಬಂದಿದೆ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಒಂದು ಇನ್ನೂ ಒಂದಿತ್ತು ಇವ್ರದ್ದು ಎಂಬ್ರಾಯ್ಡ್ರಿ ಬ್ಲೌಸು, ಇನ್ನೊಂದೆರಡು ಪ್ಯಾಚ್ ವರ್ಕ್ ಡಿಸೈನ್ಸ್ ಇತ್ತು. ಅಂದರೆ ಬಾರ್ಡರ್ನ ಕಟ್ ಮಾಡಿ ಸ್ಯಾರಿ ಪೀಸಲ್ಲಿ ಪ್ಯಾಚ್ ವರ್ಕ್ ಮಾಡಿ ಕೊಡ್ತೀವಲ್ವ, ಆ ಥರ ಬ್ಲೌಸಸ್ನ ಕೊಟ್ಟಿದ್ದರು. ಎಲ್ಲನೂ ನಾನು ಫಿನಿಷ್ ಮಾಡಿ ಅವರು ಆ ಡೇಟಿಗೆ ಕೊಡಬೇಕಿತ್ತಲ್ಲ, ಯಾಕಂತಂದರೆ ಫಂಕ್ಷನ್ ಅಂತ ಅಂದಾಗ ಹೋದ ಸಂಡೇ ಸಂಡೇ ಅಂದರೆ ನಾನು ಶುಕ್ರವಾರ ಸಂಜೆನೇ ಕೊಡ್ತೀನಿ ಅಂತ ಹೇಳಿದ್ದೆ, ಆದರೂ ಆಗಲಿಲ್ಲ ಅದು. ಲಾಸ್ಟಿಗೆ ಎಮ್ಮಿಂಗ್ ಹುಕ್ಸ್ ಎಲ್ಲ ಪೆಂಡಿಂಗ್ ಇತ್ತು. ಸರಿ ಸ್ಯಾಟರ್ಡೇ ಕೊಟ್ಟೆ ನಾನು ಅವರಿಗೆ. ಕೊಟ್ಟು ಸಂಡೇ ಕಂ ಹೋಗಿದ್ದೆ ನಾನು ಕೂಡ ಫಂಕ್ಷನ್ಗೆ. ಚೆನ್ನಾಗಿ ಕೂತ್ಕೊಂಡಿತ್ತು ಬ್ಲೌಸು. ಈ ಡಿಸೈನ್ ನೋಡಿ ನನಗೂ ಕೂಡ ಅನ್ನಿಸ್ತು, ನಾನು ಕೂಡ ಇದೇ ಥರ ಹಾಕ್ಕೋಬೇಕು ಒಂದು ಬ್ಲೌಸಿಗೆ ಅಂತ. ಆದರೆ ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ ನಂದು ಹಿಂಗೆ ಆಗುತ್ತೆ. ನಂದು ತುಂಬ ಸೀರೆಗಳಿದೆ ಮಾಡ್ಕೊಳ್ಳೋಕ್ಕೆ, ಆದರೆ ಮಾಡೋಕ್ಕೆ ಟೈಮ್ ಸಿಕ್ಕಲ್ಲ. ಎಲ್ಲಾದರೂ ಹೋಗಬೇಕು, ಅರ್ಜೆಂಟಲ್ಲಿ ಫಂಕ್ಷನ್ ಇದೆ ಅನ್ನುವಾಗ ಮಾಡ್ಕೊತೀನಿ, ಇಲ್ಲಾಂದರೆ ಯಾವುದು ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಕೆಲವೊಂದು ಟೈಮ್ ಅರ್ಜೆಂಟ್ ಫಂಕ್ಷನ್ ಇದ್ದರೂ ಮಾಡ್ಕೊಳ್ಳಲ್ಲ, ಅಯ್ಯೋ ಈಗ ಮಾಡಿ ಹಾಕಿ ಹೋಗೋದು ಯಾವಾಗ ಅಂಥೇಳಿ ಇರೋದನ್ನೇ ಯಾವ್ದಾದ್ರು ಹಾಕ್ಕೊಂಡು ಹೋಗೋಣ ಅಂಥೇಳಿ ಅಡ್ಜಸ್ಟ್ ಮಾಡಿ ಹಾಕ್ಕೊಂಡು ಹೋಗ್ಬಿಡ್ತೀನಿ, ಹಂಗಾಗ್ಬಿಡುತ್ತೆ ನಂದು.
ನೋಡಿ, ಈಗ ಅದು ಚೆನ್ನಾಗಿ ಬರ್ತಾಯಿದೆ ಡಿಸೈನು. ನೋಡಿದ್ರಲ್ಲ, ನೀವು ಇದ್ರ ಒಳಗಡೆನೇ ಮಾಡ್ಕೋಬೇಕಾಗತ್ತೆ. ಆದಷ್ಟು ನೀವು ಆ ಇದಕ್ಕೆ ಸ್ಯಾಟಿನ್ ಸ್ಟಿಚ್ ಏನು ಮಾಡ್ಕೊಂಡಿದ್ದೀವಲ್ಲ ಮೇಲೆ ಕರು ಶೇಪು, ಅದಕ್ಕೆ ಟಚ್ ಮಾಡಬೇಡಿ, ಓಕೆನಾ? ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ಡಿಸೈನು ಮಿಕ್ಸಪ್ ಆಗಿಬಿಡುತ್ತೆ. ಈ ಲೀಫ್ಗಳು ಅಷ್ಟೇ, ನಾನು ಜಾಸ್ತಿ ಅಗಲ ತೊಗೊಂಡಿಲ್ಲ ನೋಡಿ. ಸುಮ್ಮನೆ ಏನು ಗೊತ್ತಾ, ಎರಡನೇ ನಂಬರು ಅಂದರೆ ಝೀರೋಯಿಂದ ಎರಡಕ್ಕೆ ಹೋಗಿ ಆಯಿತಾ, zero one two three one two ಅಷ್ಟೇ, ತ್ರೀಗೂ ಹೋಗಬೇಡಿ. ಮತ್ತು ಅಲ್ಲಿಂದ ರಿವರ್ಸ್ ಹಂಗೆ ಬನ್ನಿ, ಒಂಥರ ಕಡ್ಡಿ ಕಡ್ಡಿ ಥರನೇ ಕಾಣಿಸುತ್ತೆ ನಿಮಗೆ, ತುಂಬ ಶೇಪ್ ಏನು ಕಾಣಲ್ಲ ಅದರಲ್ಲಿ. ನೋಡಿ, ಈಗ ಇದಕ್ಕೆ ಮತ್ತೆ ನಾವೇನು ಮಾಡ್ತಾಯಿದ್ದೀವಿ, ಫೈವ್ ಫೈವ್ ಲೀಫ್ನ ಹಾಕ್ತಾಯಿದ್ದೀವಿ ಇಲ್ಲಿ. ನೋಡಿ, ಫೈವ್ ಲೀವ್ಸ್ ಬರುತ್ತೆ ಇಲ್ಲಿ. ಇದು ಕೂಡ ಸೇಮ್ ಥ್ರೆಡಲ್ಲೇ ಹಾಕ್ಕೊಂಡಿದ್ದೆ. ಇವರು ಇನ್ನೊಂದು ಏನು ಗೊತ್ತಾ, ಇದರಲ್ಲಿ ಸ್ಯಾರಿ ಕಲರ್ ಕಾಂಬಿನೇಷನ್ ಏನು ಇರಲಿಲ್ಲ ಜಾಸ್ತಿ. ಸಿಲ್ವರು, ಪಿಂಕು, ಸಿಲ್ವರು ಮತ್ತು ಇದು ಲೆಮನ್ ಎಲ್ಲೋ, ಈ ಥರ ಕಲರ್ಸ್ ಅಷ್ಟೇ ಇತ್ತು. ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ, ಇದರಲ್ಲಿ ಇರುವಂಥ ಎಲ್ಲ ಕಲರ್ಸ್ನು ಮ್ಯಾಚ್ ಮಾಡಿ ಮಾಡಿರುವಂಥ ಡಿಸೈನ್ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಮತ್ತು ನಂಗೆ ಇನ್ನೊಬ್ರು ಯಾರೋ ಕಾಲ್ ಮಾಡಿದರು, ಏನಂತಂದರೆ ಅವರು ಯಾವುದೋ ಊರು ಹೇಳಿದ್ರು, ನಾನು ಮರೆತೆ. ಏನಂತಂದರೆ ಅವರಿಗೆ ಡೌಟು, ಏನು ಮೇಡಮ್ ಮಿಷಿನ್ ತೊಗೊಬೇಕಂತಿದ್ದೀವಿ, ನಾವು ಕಲಿತೀವ ಕಲಿತೀವ ಅಂತ. ನಾನು ಹೇಳೋದಿಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ನೀವು ಏನಾದರೂ ಮಾಡ್ಕೊಳ್ಳಿ, ಆದರೆ ನೆಗೆಟಿವ್ ಥಾಟ್ಸ್ನ ಬಿಟ್ಬಿಡಿ, ನೆಗೆಟಿವ್ ಥಿಂಕಿಂಗ್ ಇಟ್ಕೋಬಾರ್ದು ಮೈಂಡಲ್ಲಿ. ನಾವು ಕಲಿತೀವ, ನಮ್ಮಿಂದ ಆಗುತ್ತಾ, ಅದು ಅಕಸ್ಮಾತ್ ಆಗದೇ ಇದ್ದರೆ, ಅವ್ರು ಅದೇ ಹೇಳೋದು, ಅಕಸ್ಮಾತ್ ಆಗದೇ ಇದ್ದರೆ, ನಾವು ಕಲಿದೇ ಇದ್ದರೆ ಅಂತ ಯಾಕೆ ಅನ್ಕೋಬೇಕು ಫಸ್ಟೇ ಅಲ್ವಾ? ನಾವು ಫಸ್ಟೇ ನಾವು ಕಲಿಯೋಕೆ ಕಲಿಯೋಕ್ಕಾಗ್ದಿದ್ರೆ, ಮಾಡೋಕ್ಕಾಗ್ದಿದ್ರೆ ಅಂದ್ಕೊಂಡ್ರೆ ಏನೂ ಆಗೋದೇ ಇಲ್ಲ. ಇಲ್ಲ, ಅದು ಏನೇ ಆದರೂ ನಾನು ಕಲಿತೇ ಕಲಿತೀನಿ, ನಾನು ಛಲ ಇಟ್ಕೊಂಡು ಮಾಡ್ತೀನಿ ಅಂತ ಹೇಳಿದರೆ ಎಲ್ಲನೂ ಮಾಡ್ಬೋದು. ನಾನು ನಿಜ ಹೇಳ್ತೀನಿ ಫ್ರೆಂಡ್ಸ್, ನೋಡಿ, ನಾನು ಕಲಿಯುವಾಗ ನನಗೆ ಯಾರೂ ಈ ಥರ ಸಪೋರ್ಟ್ ಮಾಡೋರು ಇರಲಿಲ್ಲ, ಮಿಷಿನ್ ಬಗ್ಗೆ ಸರಿಯಾದ ಮಾಹಿತಿ ಇರಲಿಲ್ಲ. ಯಾಕೆಂತಂದ್ರೆ ನಾನು ಅವತ್ತೇ ಹೇಳಿದ್ದೀನಿ ವೀಡಿಯೋದಲ್ಲಿ, ನಾನು ಕಲಿಯೋಷ್ಟು ಸ್ಟಾರ್ಟ್ ಮಾಡೋಣ ಅನ್ನೋಷ್ಟೊತ್ತಿಗೆ ಒಂದು ಒಂದು ವಾರನೂ ಸರಿಯಾಗಿ ನಾನು ಟ್ರೈನಿಂಗು ತೊಗೊಂಡಿರಲಿಲ್ಲ. ಅವರು ಕೊರೋನಾ ಟೈಮಲ್ಲಲ್ವ ಹೋಗಿದ್ದು ನಾವು, ಅಷ್ಟೊತ್ತಿಗೆ ಅವರು ಎಕ್ಸ್ಪೈರ್ ಆದರು. ಸರಿ ಆಯಿತು ಅಂತೇಳಿ ನಾನು ಬಿಟ್ಬಿಟ್ಟಿದ್ದೆ. ಒಂಚೂರು ಅಷ್ಟೇ ನನಗೆ ಬ್ಯಾಲೆನ್ಸ್ ಅನ್ನೋದು ಗೊತ್ತಿತ್ತು, ಅದು ಬಿಟ್ಟರೆ ಒಂಚೂರು ಏನೂ ಅವ್ರು ನನಗೆ ಹೇಳ್ಕೊಟ್ಟಿರಲಿಲ್ಲ ಯಾವ ರೀತಿ ಮಾಡಬೇಕು ಏನು ಅಂತ ಅಂದ್ಬಿಟ್ಟು. ಆಮೇಲೆ ಏನಾಯಿತು, ನನಗೆ ಸ್ವಲ್ಪ ಬ್ಯಾಲೆನ್ಸ್ ಇತ್ತಲ್ವ, ಅದು ಒಂಥರ ಅದು ಹಠ ಹಂಗೆ ಮನಸ್ಸಲ್ಲಿ ಕೂತ್ಕೊಂಡ್ಬಿಡ್ತು. ಇಲ್ಲ, ಹೆಂಗಿದ್ರು ನಾನು ಟ್ರೈ ಮಾಡಿದ್ದೆ ಅಲ್ವ, ಮಾಡೋಣ, ಇನ್ನೊಂದು ಸರ್ತಿ ಟ್ರೈ ಮಾಡೋಣ, ಇನ್ನೊಂದು ಸರ್ತಿ ಟ್ರೈ ಮಾಡೋಣ ಅಂದ್ಕೊಂಡು ಲಾಸ್ಟಿಗೆ ನಾನು ಮಿಷಿನ್ ತೊಗೊಂಡು ಮನೆಯಲ್ಲಿತ್ತು ನನ್ನ ಹತ್ರ, ಪೀಕೋ ಎಂಬ್ರಾ ಪೀಕೋ ಮಿಷಿನೇ ಇತ್ತು. ಅದೇ ಮಿಷಿನಲ್ಲಿ ನಾನು ಟ್ರೈ ಮಾಡಿ ಕಲ್ತಿದ್ದು, ಓಕೆನಾ. ನನಗೆ ಯಾರೂ ಮಿಷಿನಲ್ಲಿ ಇಷ್ಟೇ ನಂಬರ್ ತೊಗೋಬೇಕು, ಇಷ್ಟೇ ಇಟ್ಕೋಬೇಕು, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಏನೂ ಹೇಳ್ತಿರ್ಲಿಲ್ಲ. ಟ್ರೈ ಮಾಡೋದು ಅಂದರೆ ಕೆಲ್ಸಕ್ಕೆ ಬೇರೆ ಹೋಗ್ತಿದ್ದೆ ನಾನು, ಸಂಜೆ ಬಂದು ಮತ್ತು ಕೊರೋನಾ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಪ್ರಾಬ್ಲಮ್ ಇತ್ತು ಎಲ್ಲರಿಗೂ. ಆ ಟೈಮಲ್ಲಿ ನಾನು ಸ್ವಲ್ಪ ಒಂದು ಎರಡು ವರ್ಷ ನಾನು ಗ್ಯಾಪೇ ತೊಗೊಂಡೆ, ಮತ್ತು ನಾನು ಅದನ್ನು ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಯಾಕೆಂದರೆ ನನಗೆ ಕಾಸಿಗೂ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಮನೆಯಲ್ಲೆಲ್ಲ ಓದೋವಂಥ ಮಕ್ಕಳು ಅಲ್ವಾ, ಮನೇಲಿ ಜೀವನನೂ ನಡಿಬೇಕಲ್ಲ. ಆಗೆಲ್ಲ ಆ ಟೈಮಲ್ಲಿ ಏನಾಗಿತ್ತು ಅಂದರೆ ನಮಗೆ ಎಲ್ಲ ಹಾಫ್ ಆ್ಯಂಡ್ ಹಾಫ್ ಸ್ಯಾಲ್ರಿ ಕೊಡ್ತಾಯಿದ್ರು. ಕೆಲ್ಸಕ್ಕೆ ಹೋಗ್ತಿದ್ರು ಅರ್ಧಕ್ಕರ್ಧ ಸಂಬಳ, ಅಂದರೆ ಒಂದು ಐದು ಸಾವಿರ ಹತ್ತು ಸಾವಿರ ಕೊಡ್ತಾರೆ ಅಂತಂದರೆ ಒಂದು ಐದೇ ಸಾವಿರ ಸಂಬಳ ಆ ಥರ ಕೊಡ್ತಾಯಿದ್ರು. ಅಂದರೆ ಸ್ಯಾಲ್ರಿ ಕಡಿಮೆ ನಮಗೆ ಅವಾಗ. ಕೊರೋನಾದಲ್ಲಿ ಕೆಲಸನೇ ಇಲ್ಲಮ್ಮ, ನಿಮಗೆ ಎಲ್ಲಿಂದ ಸ್ಯಾಲ್ರಿ ಕೊಡೋದು ಅಂಥೇಳಿ ಇದು ಮಾಡ್ತಿದ್ರು. ನಾವು ಕೇಳೋ ಹಾಗಿಲ್ಲ, ಏನು ಮಾಡೋಕ್ಕಾಗಲ್ಲ ಅಂಥೇಳಿ ಆ ಟೈಮಲ್ಲಿ ನಾನು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಿಲ್ಲ. ಯಾಕೆ ಅಂದರೆ ನಂಗೆ ಮೆಟೀರಿಯಲ್ ತೊಗೊಳಕ್ಕೆಲ್ಲ ದುಡ್ಡು ಸಾಲ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಸ್ವಲ್ಪ ನಾನೇನು ಮಾಡಿದೆ, ಆಮೇಲೆ ಆಮೇಲೆ ಇಲ್ಲ ಹೆಂಗಿದ್ರು ಇದೆಲ್ಲ ಆಯ್ತಲ್ಲ, ನೆಕ್ಸ್ಟು ಇನ್ನು ಟ್ರೈ ಮಾಡೋಣ ಕಲಿಯೋಣ ಅಂಥೇಳಿ ಮಿಷಿನ್ನ ಮತ್ತೆ ಮೆಕ್ಯಾನಿಕ್ ಕರ್ಕೊಂಡು ಬಂದು ಮಿಷಿನ್ನು ಸೆಟ್ ಮಾಡಿಸಿ ನೋಡಿ ಈ ಥರ ಮಾಡಿಕೊಡಿ ಆಗುತ್ತೆ, ಈ ಮಿಷಿನು ಸೆಟ್ ಮಾಡ್ಕೋಬೋದು ಈ ಥರ ಅಂತ ಹೇಳಿ ಸೆಟ್ ಮಾಡಿಸಿ ನಾನು ಮತ್ತೆ ಟ್ರೈ ಮಾಡೋಕ್ಕೆ ಶುರು ಮಾಡಿದ್ದು. ಓಕೆನಾ? ಟ್ರೈ ಮಾಡಿದ್ದವಳಿಗೆ ಮ ಯಾವತ್ತೂ ನಾನು ಯಾರನ್ನೂ ಫೋನ್ ಮಾಡಿ ಕೇಳಲಿಲ್ಲ, ಈ ಥರ ನನಗೆ ಮಿಷಿನ್ ಕಲಿಬೋದಾ, ಇಷ್ಟು ದಿನಕ್ಕಾಗುತ್ತಾ. ನನ್ನ ಮೈಂಡಲ್ಲಿ ಇದ್ದಿದ್ದು ಒಂದೇ, ಏನಂದರೆ ನಾನು ಕಲಿತೀನಿ, ಏನಾದರೂ ಕಷ್ಟ ಆಗಲಿ ಕಲಿತೀನಿ, ಬೈ ಚಾನ್ಸ್ ಕಲೀಲಿಲ್ವಾ ಮಿಷಿನ್ ಅಂತೂ ವೇಸ್ಟ್ ಆಗಲ್ವಲ್ಲ, ಅದು ಆ ಮಿಷಿನಲ್ಲಿ ನಾವು ಸ್ಟಿಚಿಂಗ್ ಮಾಡ್ಬೋದು, ಜಿಗ್ಜಾಗ್ ಮಾಡ್ಬೋದು, ಫಾಲ್ ಹಾಕ್ಬೋದು, ಪ್ರತಿ ಒಂದಕ್ಕೂ ಯೂಸ್ ಆಗುತ್ತೆ ಮಿಷಿನು, ಮಿಷಿನ್ ಏನು ವೇಸ್ಟ್ ಆಗಲ್ಲ ಅಂತ ಒಂದು ದೃಢ ನಿರ್ಧಾರ ಮಾಡಿ ನಾನು ಕಲಿತೆ. ಓಕೆನಾ? ಅದೇ ರೀತಿ ಯಾಕಂದರೆ ಸುಮಾರು ಜನ ನಾನು ಕೇಳ್ತಿರ್ತಾರೆ, ನೀವು ಎಷ್ಟು ದಿನ ಟೈಮ್ ತೊಗೊಂಡ್ರಿ, ನೀವು ಹೆಂಗೆ ಕೇಳಿ ಹೆಂಗೆ ಕಲ್ತ್ರಿ ಅಂತ ಅಂದ್ಬಿಟ್ಟು. ಅವರು ಕೂಡ ನಾನು ಅದೇ ಪ್ರಶ್ನೆ ಮಾಡಿದ್ರು. ನನ್ನ ಮೊನ್ನೆ ನಂಗೆ ಕಾಲ್ ಮಾಡಿದ್ರು ಅನ್ನಲ್ಲ, ಅವರು ಕೂಡ ಅದನ್ನೇ ಹೇಳಿದ್ರು, ಎಷ್ಟು ದಿನದಲ್ಲಿ ಕಲ್ತ್ರಿ ಏನು ಅಂತ ಅಂದ್ಬಿಟ್ಟು. ಆದರೆ ನಾನು ಕಲ್ತಿದ್ದು ನನ್ನ ಲೆಕ್ಕಕ್ಕೆ ಟೈಮ್ ಇಟ್ಕೊಳ್ಳೋಕ್ಕಾಗಲ್ಲ, ಎಷ್ಟು ದಿನ ಅಂತ ಹೇಳೋಕ್ಕೆ ಆಗಲ್ಲ. ಯಾಕೆ ಅಂತಂದರೆ ನಾನು ಸ್ಟಾರ್ಟ್ ಮಾಡಿದ್ದೆ ಯಾವಾಗಲೂ, ಮತ್ತೆ ರಿಪೀಟ್ ನಾನು ಸ್ಟಾರ್ಟ್ ಮಾಡಿ ಮತ್ತೆ ಅದು ಏನು ಅದು ಟೈಮಿಂಗ್ಸೇ ಗೊತ್ತಾಗ್ತಿರಲಿಲ್ಲ ನನಗೆ, ಎಷ್ಟು ದಿನ ಅನ್ನೋದು ಸರಿಯಾಗಿ ಅರ್ಥ ಆಗ್ತಿರ್ಲಿಲ್ಲ. ನನ್ನ ಮೈಂಡಲ್ಲಿ ಇದ್ದಿದ್ದು ಅಷ್ಟೇ, ಅದು ಒಂದು ವರ್ಷ ಆಗುತ್ತೋ ಎರಡು ವರ್ಷ ಆಗುತ್ತೋ ಆರು ತಿಂಗಳಾಗುತ್ತೋ, ಒಟ್ನಲ್ಲಿ ನಾನು ಮಾಡಬೇಕು ಅಂತ ಅಂದ್ಬಿಟ್ಟು. ನೋಡಿ ಈಗ ನಾನು ಪಿಂಕ್ ಕಲರ್ ಥ್ರೆಡ್ಡಲ್ಲಿ ಇದಕ್ಕೆ ಮಧ್ಯದಲ್ಲಿ ಮಿಡಲಲ್ಲಿ ನಾನು ಲೀಫ್ಗಳನ್ನ ಹಾಕ್ಕೊಂಡು, ಈ ಬುಟ್ಟಗಳು ನೋಡಿ ಫ್ರೆಂಡ್ಸ್, ನೀವು ಬುಟ್ಟ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಿಲ್ವರ್ ಕಲರ್ ಥ್ರೆಡ್ಡಲ್ಲಿ ನಾನು ಬುಟ್ಟಗಳನ್ನ ಹಾಕ್ತಾ ಇರೋದು. ಸುಮ್ಮನೆ ಒಂದೊಂದು ಡಾಟ್ ಥರ ಇದೆ ಫ್ರೆಂಡ್ಸ್ ಇದು, ಓಕೆನಾ? ಇದು ಒಂದೊಂದು ಡಾಟ್ ಬರುತ್ತಲ್ವ, ಡಾಟ್ ಥರನೇ ಇದೆ ಇದು, ಪುಟ್ಟ ಪುಟ್ಟದಾಗಿ ಚುಕ್ಕಿಗಳಷ್ಟೇ. ನೋಡಿ ಬುಟ್ಟ ಹಾಕುವಾಗ ನಾವೇನು ಮಾಡ್ತೀವಿ, ನಿಮ್ಗೆ ದೊಡ್ಡ ದೊಡ್ಡದಾಗಿ ತೋರಿಸಿರ್ತೀವಲ್ವ, ಚಿಕ್ಕ ಚಿಕ್ಕದಾಗಿ ಸುಮ್ಮನೆ ಏನು ಗೊತ್ತಾ, ಹಿಂಗೆ ಒಂಚೂರು ಲೈಟಾಗಿ ಬೋರ್ಡ್ನ ಮೂವ್ ಮಾಡಿಕೊಂಡ್ರೆ, ಮತ್ತು ನಾನು ಬೋರ್ಡ್ನ ಯಾವ ಕಡೆಗೆ ತಿರುಗಿಸ್ಕೊಂಡು ಶೇಪ್ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಅಡ್ಡ ಇಟ್ಕೊಂಡ್ರೆ ನೀವು ಈ ಥರ ನೀಟಾಗಿ ಮಾಡ್ಕೋಬೋದು. ನೀವು ಉದ್ದುದ್ದ ಇಟ್ಕೋತೀನಿ ಅಂತಂದರೆ ಆ ಸ್ಯಾಟಿನ್ ಸ್ಟಿಚ್ ಏನಿರುತ್ತಲ್ಲ ಅದ್ರ ಮೇಲೆ ಬಂದ್ಬಿಡುತ್ತೆ, ಅದ್ರ ಮೇಲೆ ಬಂದ್ಬಿಟ್ಟಾಗ ಮಿಕ್ಸ್ ಆಗಿಬಿಡುತ್ತೆ ಡಿಸೈನು. ಅದಕ್ಕೋಸ್ಕರ ಏನು ಮಾಡಬೇಕು, ಈ ಥರ ಅಡ್ಡ ಇಟ್ಕೊಂಡು ಹಾಕಬೇಕು. ನೀವು ಬೋರ್ಡ್ನ ರೈಟ್ಗೆ ಅಥವಾ ಲೆಫ್ಟ್ಗೆ ಸ್ವಲ್ಪ ಮೂವ್ ಮಾಡ್ತಾ ಹೋದರೆ ಈ ಥರ ಒಂದು ಬುಟ್ಟಾಸ್ಗಳು ಚಿಕ್ಕ ಚಿಕ್ಕದಾಗಿ ಬರುತ್ತೆ. ಸೇಮ್ ನಾವು ಬೀಡ್ಸಲ್ಲಿ ಏನು ಹಾಕಿರ್ತೀವಲ್ವ ಅದೇ ಥರ ಕಾಣಿಸ್ತಾ ಇತ್ತು ಇದು. ಅಂತೂ ಒಟ್ಟಿನಲ್ಲಿ ಇದು ಡಿಸೈನ್ ಅಂತೂ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಇದು ತುಂಬಾ ಇಷ್ಟಪಟ್ಟಿರುವಂಥ ಡಿಸೈನ್ ಅವರು. ಅವ್ರ ಫಂಕ್ಷನಲ್ಲಿ ನಂಗೆ ನಿಜ ಅದೊಂಥರ ನನ್ನನ್ನು ನಾನೇ ಅಪ್ರಿಷಿಯೇಟ್ ಮಾಡ್ಕೊಳ್ಳೋ ಥರ ಆಯಿತು. ಡಿಸೈ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವೀಡಿಯೋಸ್ನ ಬೇರೆಯವ್ರಿಗೂ ಶೇರ್ ಮಾಡಿ, ಅವರು ಕೂಡ ಕಲೀಲಿ. ಯಾಕಂದರೆ ನೀವೇನು ಒಂದು ರೂಪಾಯಿ ಕಾಸು ಕೊಡೋ ಹಾಗಿಲ್ಲ, ಏನಿಲ್ಲ, ಫ್ರೀಯಾಗಿ ಕಲಿಯುವಂಥ ವೀಡಿಯೋಸ್ಗಳಿದೆಲ್ಲ, ಓಕೆನಾ? ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬ್ಯಾಕ್ ಕೂಡ ತೋರಿಸ್ತೀನಿ ನೋಡಿ, ಇದರಲ್ಲಿ ಸಕ್ಕತ್ತಾಗಿ ಬಂದಿದೆ. ಇದು ಫ್ರಂಟ್ ಡಿಸೈನು, ಬ್ಯಾಕ್ ಡಿಸೈನು ಹಾಕ್ತೀನಿ ನೋಡಿ, ಇವಾಗ ತೋರಿಸ್ತೀನಿ. ಸಖತ್ತಾಗಿದೆ ಮಾತ್ರ. ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಕೂಡ ನಾನು ಹಾಕ್ಕೊಡ್ತೀನಿ ಫ್ರೆಂಡ್ಸ್, ಓಕೆನಾ? ಮ ಹೋದ ಸರ್ತಿ ಯಾರೋ ಕೇಳಿದರು, ಕಟ್ ವರ್ಕ್ ಡಿಸೈನ್ ಮಾಡುವಾಗ ಮೇಡಮ್ ಸ್ಟಿಚಿಂಗ್ ಕೂಡ ತೋರಿಸಿ, ಇದ್ರದ್ದು ಯಾವ ರೀತಿ ಮಾಡ್ತೀರಾ ನೀವು ಇದ್ರದ್ದು ಸ್ಟಿಚಿಂಗ್ನ ಅಂತ ಅಂದ್ಬಿಟ್ಟು ತೋರಿಸಿ ಅಂತ ಕೇಳಿದರು. ಅದಕ್ಕೋಸ್ಕರ ನೋಡಿ ಇದು ಬ್ಯಾಕು ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇದು ನಿಜ ಯಾವ ಕಂಪ್ಯೂಟರ್ ಮಿಷಿನು ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ಡಿಸೈನ್ ಮಾತ್ರ.
ನೀವು ಕೂಡ ಅಷ್ಟೇ ಪೀಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಯಾವ ಡಿಸೈನ್ ಬೇಕಾದರೂ ಮಾಡ್ಬೋದು, ಟ್ರೈ ಮಾಡಿ, ಓಕೆನಾ? Okay friends, thank you, bye bye, thank you for watching.